ನಿಜವಾಗ್ಲೂ Silver ಕೆಜಿಗೆ 7 ಲಕ್ಷ ರೂಪಾಯಿ ಆಗುತ್ತಾ? ಹೀಗಂತ ಯಾರು ಹೇಳ್ತಿದ್ದಾರೆ? ಹೀಗಂತ ಯಾಕೆ ಕೆಲವೊಂದು ಫೈನಾನ್ಷಿಯಲ್ ಪೇಜ್ಗಳು ವರದಿನ ಕೊಡ್ತಿದ್ದಾರೆ ಅಥವಾ ರಿಪೋರ್ಟ್ನ ಹೇಳ್ತಿದ್ದಾರೆ? ಅದನ್ನ ಅರ್ಥ ಮಾಡ್ಕೊಳ್ಳೋಣ ಬನ್ನಿ ಈ ವಿಡಿಯೋದಲ್ಲಿ. ಯಾರೆಲ್ಲ ಫಾರ್ the first time ಈ ಯೂಟ್ಯೂಬ್ ಚಾನೆಲ್ನ ನೋಡ್ತಾ ಇದ್ದೀರಾ, ಅವ್ರಿಗೆಲ್ಲ ನನ್ನ ಬಗ್ಗೆ ಸ್ವಲ್ಪ ಸಣ್ಣ ಇಂಟ್ರೋ. ನನ್ನ ಹೆಸರು ಕಿರಣ್ ಅಂತ. ನನಗೆ ಕಳೆದ 10 ವರ್ಷಗಳಿಂದ ಸ್ಟಾಕ್ ಮಾರ್ಕೆಟಿಂಗ್ ಮತ್ತು ಫೈನಾನ್ಸ್ನಲ್ಲಿ ಇನ್ವೆಸ್ಟ್ ಮಾಡ್ತಿರೋ ಎಕ್ಸ್ಪೀರಿಯನ್ಸ್ ಇದೆ. ಆ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆ ಕನ್ನಡದಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಈ ಹೊಸ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ, Money and Mind in Kannada ಅಂತ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಈಗ ಈ ವಿಡಿಯೋದಲ್ಲಿ ಮುಂದುವರಿಯೋಣ. ನೀವೆಲ್ಲ ಈಗಾಗಲೇ ತುಂಬಾ ಕಡೆ ಕೇಳಿಸ್ಕೊಂಡಿರ್ತೀರಾ, ಏನಪ್ಪಾ ಅಂತಂದ್ರೆ Silver ಕೆಜಿಗೆ 7 ಲಕ್ಷ ರೂಪಾಯಿವರೆಗೂ ಹೋಗುತ್ತೆ ಅಂತ ವರದಿ ಆಗ್ತಿರೋದು. ನಿಜವಾಗ್ಲೂ Silver 7 ಲಕ್ಷ ರೂಪಾಯಿ ಆಗುತ್ತಾ ಅಥವಾ ಇದು ಬರೀ ಹೈಪ್ ಮಾತ್ರನಾ? ಅದನ್ನ ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ಳೋಣ. ವಿಡಿಯೋನ ಕೊನೆವರೆಗೂ ನೋಡಿ. ಇದು ಯಾರೆಲ್ಲ Silver ಮೇಲೆ ಹೊಸದಾಗಿ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಮತ್ತು Silver ಮೇಲೆ ಆಲ್ರೆಡಿ ಇನ್ವೆಸ್ಟ್ ಮಾಡಿದ್ದಾರೆ, ಅವ್ರಿಗೆ ತುಂಬಾ ಇಂಪಾರ್ಟೆಂಟ್ ವಿಡಿಯೋ. ಈ ವರದಿ ಆಕ್ಚುಲಿ ಎಲ್ಲಿಂದ ಬಂತು? ಹೇಗೆ ಎಲ್ಲರೂ ಹೇಳ್ತಿದ್ದಾರೆ Silver ಕೆಜಿಗೆ 7 ಲಕ್ಷ ರೂಪಾಯಿ ಆಗ್ಬೋದು ಅಂತ? ಅದು ಹೇಗೆ ಅಂತಂದ್ರೆ, ನಿಮ್ಗೆಲ್ಲರಿಗೂ ರಾಬರ್ಟ್ ಕಿಯೋಸಾಕಿ ಗೊತ್ತೇ ಇರ್ತಾರೆ, Rich Dad and Poor Dad ಪುಸ್ತಕನ ಬರೆದಿರೋರು. ಅವರು ರೀಸೆಂಟ್ ಆಗಿ ತಮ್ಮ ಎಕ್ಸ್ ಅಕೌಂಟ್ನಲ್ಲಿ, ಅಂದ್ರೆ ಮುಂಚೆ ಟ್ವಿಟರ್ ಅಂತ ಐತಲ್ಲ, ಆ ಎಕ್ಸ್ ಅಕೌಂಟ್ನಲ್ಲಿ ಒಂದು ಟ್ವೀಟ್ನ ಮಾಡ್ತಾರೆ. ಏನಪ್ಪಾ ಅಂತಂದ್ರೆ, "Silver can be a best investment option for 2025, for the year 2025" ಅಂತ. ಈ ಮಾಹಿತಿನ ತಗೊಂಡು ಕೆಲವು ಫೈನಾನ್ಷಿಯಲ್ ಪೇಜ್ಗಳು ಸ್ವಲ್ಪ ಕ್ಯಾಲ್ಕುಲೇಷನ್ ಎಲ್ಲ ಮಾಡಿ Silver ಕೆಜಿಗೆ 7 ಲಕ್ಷವರೆಗೂ ಹೋಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಆದರೆ ವೇರಿಫೈಡ್ ಸೋರ್ಸಸ್ ಪ್ರಕಾರ ನಿಜವಾಗ್ಲೂ ಎಲ್ಲೂ Silver ಕೆಜಿಗೆ 7 ಲಕ್ಷ ರೂಪಾಯಿ ಆಗುತ್ತೆ ಅಂತ ರಿಪೋರ್ಟ್ ಆಗಿಲ್ಲ. ಹಾಗಾದ್ರೆ Silver ಕೆಜಿಗೆ ಇವಾಗ ಎಷ್ಟು ಬೆಲೆ ಇದೆ? ಸರಿಸುಮಾರು ಅಕ್ಟೋಬರ್ 2025 ಅಲ್ಲಿ ನೋಡೋದಾದ್ರೆ ಕೆಜಿಗೆ Silver 1,35,000ದಿಂದ 1,45,000ದವರೆಗೂ ಇದೆ. ಸೊ ರಾಬರ್ಟ್ ಕಿಯೋಸಾಕಿ ಅವರು ಇನ್ಫಾರ್ಮೇಶನ್ ಶೇರ್ ಮಾಡಿದಾಗೆ 5 ಪಟ್ಟು ಅದು ಜಾಸ್ತಿ ಆಗುತ್ತೆ ಅಂತಂದ್ರೆ, ಕ್ಯಾಲ್ಕುಲೇಟ್ ಮಾಡಿ ಸರಾಸರಿ ಸುಮಾರು ಕೆಜಿಗೆ 7 ಲಕ್ಷ ರೂಪಾಯಿ Silver ರೀಚ್ ಆಗ್ಬೋದು ಅಂತ ಕೆಲವು ಫೈನಾನ್ಷಿಯಲ್ ಪೇಜ್ಗಳು ರಿಪೋರ್ಟ್ ಮಾಡ್ತಿದ್ದಾವೆ. ಈ ರೀತಿ Silver 5 ಪಟ್ಟು ಬೆಲೆ ಜಾಸ್ತಿ ಆಗುತ್ತೆ ಅಂತ ಹೇಳೋದಕ್ಕೆ ರಾಬರ್ಟ್ ಕಿಯೋಸಾಕಿ ಅವರು ಕೆಲವೊಂದು ರೀಸನ್ಗಳನ್ನ ಮೆನ್ಷನ್ ಮಾಡಿದ್ದಾರೆ. ಆ ರೀಸನ್ಗಳನ್ನ ಅರ್ಥ ಮಾಡ್ಕೊಳ್ಳೋಣ. ಒಂದು ಇನ್ಫ್ಲೇಷನ್. ಇನ್ಫ್ಲೇಷನ್ ಜಾಸ್ತಿ ಆದ್ರೆ ಕರೆನ್ಸಿ ವೀಕ್ ಆಗುತ್ತೆ. ಸೊ ಅದನ್ನ ಒಂದು ರೀಸನ್ ಅಂತ ಹೇಳಿದ್ದಾರೆ. ಇನ್ನೊಂದು ರೀಸನ್ ಏನಪ್ಪಾ ಅಂತಂದ್ರೆ, ಗೋಲ್ಡ್ ಈಗಾಗಲೇ ತುಂಬಾ ಪ್ರೈಸ್ ಜಾಸ್ತಿ ಆಗಿದೆ. ಸೊ ಗೋಲ್ಡ್ ನ ಬೈ ಮಾಡಬೇಕು ಅಂತ ಇರೋರು ಗೋಲ್ಡ್ ಪ್ರೈಸ್ ಜಾಸ್ತಿ ಆಗಿರೋದ್ರಿಂದ Silver ನ ಬೈ ಮಾಡ್ತಾರೆ. ಸೊ ಹಂಗಾಗಿ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ. ಸೊ Silver price ಕೂಡ ಜಾಸ್ತಿ ಆಗ್ಬೋದು ಅಂತ. ಇನ್ನೊಂದು ಮುಖ್ಯವಾಗಿ ಅವರು ಇನ್ನೊಂದು ಇನ್ಫಾರ್ಮೇಶನ್ ಹೇಳಿರೋದೇನಪ್ಪಾ ಅಂತಂದ್ರೆ ಇಂಡಸ್ಟ್ರಿಯಲ್ ಡಿಮ್ಯಾಂಡ್. ಈ Silver ನ ಎಸ್ಪೆಷಲಿ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಅಲ್ಲಿ ಬ್ಯಾಟ್ರಿನ ತಯಾರು ಮಾಡೋದಕ್ಕಾಗ್ಲಿ ಅಥವಾ ಇನ್ನೂ ಬೇರೆ ತರದ ಕಾಂಪೋನೆಂಟ್ಗಳನ್ನ ತಯಾರು ಮಾಡೋದಕ್ಕಾಗ್ಲಿ ಅಥವಾ ಬಿಡಿ ಭಾಗಗಳನ್ನ ತಯಾರು ಮಾಡೋದಕ್ಕಾಗ್ಲಿ ಯೂಸ್ ಮಾಡ್ತಾರೆ. ಸೊ ಇಂಡಸ್ಟ್ರಿಯಲ್ ಡಿಮ್ಯಾಂಡು ಜಾಸ್ತಿ ಆಗುತ್ತೆ ಅಂತಾನು ಹೇಳಿದ್ದಾರೆ. ಮತ್ತೊಂದು ರೀಸನ್ ಏನಪ್ಪಾ ಅಂತಂದ್ರೆ ಶಾರ್ಟೇಜ್ ಇನ್ ಸಪ್ಲೈ. ಅಂದ್ರೆ ಈ ಮೈನಿಂಗ್ ಕಂಪ್ನಿಗಳು ಮೈನ್ ಮಾಡ್ತಾರಲ್ವಾ, ಫಸ್ಟು ಸಿಲ್ವರ್ನ ಗೋಲ್ಡ್ನ ಎಲ್ಲ ಮೈನ್ ಮಾಡಬೇಕು. ಆ ಮೈನಿಂಗ್ ಕೆಪಾಸಿಟಿ ಅಥವಾ ಮೈನಿಂಗ್ ಪ್ರೊಡಕ್ಷನ್ ಕಡಿಮೆ ಆಗಿದೆ. ಸೊ ಇದ್ರ ಎಲ್ಲಾ ರೀಸನ್ಗಳಿಂದ inflation, industrial demand, gold price ಜಾಸ್ತಿ ಆಗಿರೋದ್ರಿಂದ ಮತ್ತು ಮೈನಿಂಗ್ ಕೆಪಾಸಿಟಿ ಡೌನ್ ಆಗಿರೋದ್ರಿಂದ, ಮೈನಿಂಗ್ ಪ್ರೊಡಕ್ಷನ್ ಡೌನ್ ಆಗಿರೋದ್ರಿಂದ ಈ ನಾಲ್ಕು ರೀಸನ್ಗಳನ್ನ ಅವರು ಮೆನ್ಷನ್ ಮಾಡಿ ಬೆಳ್ಳಿ ಪ್ರೈಸು ಅಥವಾ Silver ಪ್ರೈಸು ಇಲ್ಲಿಂದ 5 ಪಟ್ಟು ಜಾಸ್ತಿ ಆಗ್ಬೋದು ಅಂತ ಅವರು ಪ್ರಿಡಿಕ್ಟ್ ಮಾಡಿದ್ದಾರೆ. ಗ್ಯಾರಂಟಿಯಲ್ಲಿ ಅವರು ಹೇಳಿಲ್ಲ, ಅವರು ಪ್ರಿಡಿಕ್ಟ್ ಮಾಡಿರೋವಂಥದ್ದು. ಹಾಗಾದ್ರೆ ಬನ್ನಿ, Silver ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಯಾವ ತರ ರಿಸ್ಕ್ ಬರ್ಬೋದು ಅಂತ ತಿಳ್ಕೋಣ. ಯಾಕಂತಂದ್ರೆ ನಾವು ಯಾವುದೇ ಒಂದು ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಮೇಲೆ ಅಥವಾ ಇನ್ಯಾವುದೇ ಒಂದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕಾದ್ರೂ ನಾನು ಇನ್ವೆಸ್ಟ್ ಮಾಡಿದ್ರೆ ಅದರಿಂದ ಏನೇನು ರಿಸ್ಕ್ಗಳು ಬರ್ಬೋದು ಅನ್ನೋದನ್ನ ಫಸ್ಟ್ ಅನಲೈಸ್ ಮಾಡಬೇಕು, ಅದನ್ನ ತಿಳ್ಕೊಬೇಕು. ಸೊ ಹಾಗಾಗಿ Silver ಮೇಲೆ ಇನ್ವೆಸ್ಟ್ ಮಾಡಿದ್ರೆ ರಿಸ್ಕ್ಗಳು ಏನೇನು ಅಂತ ತಿಳ್ಕೊತಾ ಹೋಗೋಣ. ಮೊದಲನೇದಾಗಿ Silver ತುಂಬಾ ವಾಲಟೈಲ್. ವಾಲಟೈಲ್ ಅಂತಂದ್ರೆ Silver ಪ್ರೈಸಸ್ ತುಂಬಾ ಬೇಗ ಏರೋದು ಇಳಿಯೋದು ಆಗ್ತಾ ಇರತ್ತೆ, ಏರಿಳಿತ ಜಾಸ್ತಿ ಇರತ್ತೆ. ಇವಾಗ ಫಾರ್ ಎಕ್ಸಾಂಪಲ್ Silver ಏನಾದ್ರು ಒಂದು ಕೆಜಿಗೆ 1 ಲಕ್ಷ ರೂಪಾಯಿ ಇತ್ತು ಅಂತಂದ್ರೆ ಸಡನ್ ಆಗಿ 10% 15% ಕಡಿಮೆ ಆಗ್ಬಿಡ್ಬೋದು. ಸೊ ತುಂಬಾ ವಾಲಟೈಲ್ ಇರುತ್ತೆ. ಸೊ 10% 15% ಕಡಿಮೆ ಆಯಿತು ಅಂತಂದ್ರೆ ಅದು ರಿಸ್ಕಿನೇ ಅಲ್ವಾ. ಎರಡನೇದಾಗಿ, ನೀವು ಅಕಸ್ಮಾತ್ ಸಿಲ್ವರ್ನ ಫಿಸಿಕಲ್ ಆಗಿ ಬೈ ಮಾಡ್ತೀರಾ ಅಂತಂದ್ರೆ, ಅಕಸ್ಮಾತ್ ನೀವು ಅಂಗಡಿಗೆ ಹೋಗಿ ದೀಪದ ರೀತಿಯಲ್ಲೋ ಅಥವಾ ವಿಗ್ರಹದ ರೀತಿಯಲ್ಲೋ ಬೈ ಮಾಡ್ತೀರಾ ಅಂತಂದ್ರೆ ಅಂಗಡಿಗಳಲ್ಲಿ ಅದಕ್ಕೆ ಮೇಕಿಂಗ್ ಚಾರ್ಜಸ್ನ ಹಾಕ್ತಾರೆ, ಮತ್ತೆ ಪ್ಯೂರಿಟಿ ಅಷ್ಟೊಂದು ಚೆನ್ನಾಗಿರಲ್ಲ. ಇದು ಒಂದು ರಿಸ್ಕ್ ನಾವು ತಿಳ್ಕೊಬೇಕಾಗಿರೋದು. ಸಿಲ್ವರ್ಗೆ ಇನ್ನೊಂದು ರಿಸ್ಕ್ ಏನಪ್ಪಾ ಅಂತಂದ್ರೆ ಗೋಲ್ಡ್ ತರ ಹೆಡ್ಜಿಂಗ್ ಇಲ್ಲ. ಗೋಲ್ಡ್ಗೆ ಡಿಮ್ಯಾಂಡ್ ಇರೋ ಅಷ್ಟು ಸಿಲ್ವರ್ಗೆ ಡಿಮ್ಯಾಂಡ್ ಇರಲ್ಲ. ಸಿಲ್ವರ್ಗೆ ಡಿಮ್ಯಾಂಡು ಇಂಡಸ್ಟ್ರೀಸ್ ಇಂದಾನೆ ಬರಬೇಕು. ಆದ್ರಿಂದ ಈ Silver ಕೆಜಿಗೆ 7 ಲಕ್ಷ ಆಗೋ ಪಾಸಿಬಿಲಿಟೀಸ್ ಇರತ್ತೆ, ಬಟ್ ಹಾಗೆ ಆಗುತ್ತೆ ಅಂತ ಗ್ಯಾರಂಟಿ ಇಲ್ಲ. ಇದನ್ನ ಪ್ರಿಡಿಕ್ಟ್ ಮಾಡಿದಾರೆ ಅಷ್ಟೇ, ಯಾರು ಎಲ್ಲೂ ಪ್ರಾಮಿಸ್ ಮಾಡಿಲ್ಲ. ಸೊ ಹಾಗಾದ್ರೆ ಯಾರಾದ್ರೂ ಹೊಸದಾಗಿ Silver ಮೇಲೆ ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಂಡಿರೋರು ಏನ್ ಮಾಡಬೇಕು ಅಂತಂದ್ರೆ, ನಿಮ್ಮ ಕಂಪ್ಲೀಟ್ ಇನ್ವೆಸ್ಟಿಂಗ್ ಪೋರ್ಟ್ಫೋಲಿಯೋದಲ್ಲಿ ಬರೀ 5 ರಿಂದ 10% ಮಾತ್ರ Silver ಮೇಲೆ ಇನ್ವೆಸ್ಟ್ ಮಾಡಿ, ಅದಕ್ಕಿಂತ ಜಾಸ್ತಿ ಇನ್ವೆಸ್ಟ್ ಮಾಡಕ್ ಹೋಗಬೇಡಿ. ಫಿಸಿಕಲ್ ಸಿಲ್ವರ್ನ ಬೈ ಮಾಡೋದಕ್ಕಿಂತ ನೀವು Silver ETFs ನ ಟ್ರೈ ಮಾಡಿ ನೋಡಿ. ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ, Silver ಪ್ರೈಸ್ ಜಾಸ್ತಿ ಆಗತ್ತಂತೆ ಎಲ್ಲಾ ಕಡೆ ಹೇಳ್ತಾ ಇದ್ದಾರೆ ಅಂತ ಸಿಲ್ವರ್ನ ಶಾರ್ಟ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಡಿ. ಶಾರ್ಟ್ ಟರ್ಮ್ ಟ್ರೇಡಿಂಗ್ ಥರ ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. ಆವತ್ತು ತಗೊಂಡು ಒಂದು 6 ತಿಂಗಳು ಒಂದು ವರ್ಷಕ್ಕೆ ಮಾರುವಂಥದ್ದು ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ನೀವು Silver ಮೇಲೆ ನಿಜವಾಗ್ಲೂ ಇನ್ವೆಸ್ಟ್ ಮಾಡ್ತೀನಿ ಅಂತಂದರೆ ಲಾಂಗ್ ಟರ್ಮ್ ಒಂದು 2ರಿಂದ 3 ವರ್ಷದವರೆಗೂ ತಗೊಂಡು ಇಟ್ಕೊಂಡು ಸ್ವಲ್ಪ ಬೆಲೆ ಬರೋವರೆಗೂ ಕಾಯ್ದು ಮಾರ್ತೀನಿ ಅಂತಂದರೆ Silver ಮೇಲೆ ಇನ್ವೆಸ್ಟ್ ಮಾಡಿ. ಕೊನೆಯದಾಗಿ ರಾಬರ್ಟ್ ಕಿಯೋಸಾಕಿ ಹೇಳ್ದಾಗೆ ಸಿಲ್ವರು ಇಲ್ಲಿಂದ 5 ಪಟ್ಟು ಬೆಲೆ ಜಾಸ್ತಿ ಆಗ್ಲೂಬಹುದು, ಆಗದೇನೂ ಇರ್ಬೋದು. ಆದರೆ ಒಂದು ಇಂಪಾರ್ಟೆಂಟ್ ವಿಷಯ ಎಲ್ಲರೂ ತಲೆಯಲ್ಲಿ ಇಟ್ಕೋಬೇಕಾಗಿರೋದೇನಪ್ಪ ಅಂತಂದರೆ, ಸಿಲ್ವರು ಒಂದು ಇಂಪಾರ್ಟೆಂಟ್ ಮೆಟಲ್, ಅದು ಲಾಂಗ್ ಟರ್ಮ್ ಆಸೆಟ್. ನಿಮಗೆ ಈ ಇನ್ಫಾರ್ಮೇಷನ್ನು ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ, ತುಂಬ ಉಪಯುಕ್ತ ಅಂತ ಅನಿಸಿದ್ರೆ, please Money and Mind Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯನ ತಿಳಿಸಿ. ಮತ್ತೆ ನಾನು ಮುಂದೆ ಇನ್ನೊಂದು ವಿಡಿಯೋದಲ್ಲಿ, ಅಂದರೆ ಗೋಲ್ಡ್ ವರ್ಸಸ್ Silver ಯಾವುದು ಬೆಟರ್ ಇನ್ವೆಸ್ಟ್ಮೆಂಟ್ ಆಪರ್ಚುನಿಟಿ ಅಂತ ಇನ್ನೊಂದು ವಿಡಿಯೋ ಮಾಡ್ತೀನಿ. ಆ ವಿಡಿಯೋನು ಕೂಡ ನೋಡಿ. ಇದೇ ರೀತಿ ಈ ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ.